ಯಾವಾಗ ಅಮೆರಿಕ ಯುದ್ಧರಂಗ ಪ್ರವೇಶ ಮಾಡಿದ್ಮೇಲೆ ಯುದ್ಧದ ಗತಿ ಸಂಪೂರ್ಣವಾಗಿ ಬದಲಾಗ್ತತಿ. ಯುದ್ಧದ ಗತಿ ಬದಲಾಗಿ ಯುದ್ಧದೊಳಗೆ ಏನಪ್ಪ ಅಂದ್ರೆ ಕೊನೆಗೆ ಜರ್ಮನಿ ಮತ್ತು ಅಮೆರಿಕದಿಂದ ಏನಪ್ಪ ಅಂದ್ರೆ ಯುದ್ಧ ಸಮಾಪ್ತಿ ಆಗ್ತೈತಿ. ಸೋತಿರ್ತಕ್ಕಂಥ ರಾಷ್ಟ್ರಗಳು ಒಪ್ಪಂದಕ್ಕೆ ತಯಾರಾಗ್ತವೆ. ಇನ್ನು ಯುದ್ಧ ಮುಗಿದ ಮೇಲೆ ಯುದ್ಧದ ಪರಿಣಾಮಗಳು ಏನಾದವು ಅನ್ನೋದು, ಮೊದಲನೇ ಮಹಾಯುದ್ಧದ ಪರಿಣಾಮಗಳು ಅಂತ ನಾವು ಕರಿತೀವಿ.
ಸರ್, ಯಾವ ಒಪ್ಪಂದದ ಮೂಲಕ
ಅದನ್ನೇ ಹೇಳ್ತೇನೆ. ಯುದ್ಧದ ಪರಿಣಾಮಗಳು. ಪ್ರಥಮ ಮಹಾಯುದ್ಧದ ಪರಿಣಾಮಗಳು ಯಾವ ಒಪ್ಪಂದದ ಮೂಲಕ ಹೇಗೆ ಯುದ್ಧ ನಿಲ್ತು ಅಂತಂದ್ರೆ, ಸೋತಿರ್ತಕ್ಕಂಥ ಜರ್ಮನಿ ಮತ್ತು ಜರ್ಮನಿಯ ಪರವಾಗಿರ್ತಕ್ಕಂಥ ರಾಷ್ಟ್ರಗಳೆಲ್ಲವೂ ಯುದ್ಧ ನಿಲ್ಲಿಸಬೇಕು, ಶಾಂತಿಯನ್ನು ಬಯಸಬೇಕು ಅಂತ ಒಂದು ಒಪ್ಪಂದಕ್ಕೆ, ಶಾಂತಿ ಒಪ್ಪಂದಕ್ಕೆ ಬರ್ತಾರೆ. ಅದಕ್ಕೆ ನಾವು ಪ್ಯಾರಿಸ್ ಶಾಂತಿ ಒಪ್ಪಂದ ಅಂತ ಕರೀತಾರೆ ಅಥವಾ ಪ್ಯಾರಿಸ್ ಶಾಂತಿ ಸಮ್ಮೇಳನ ಅಂತ ಕರೀತಾರೆ. ಪ್ಯಾರಿಸ್ ಶಾಂತಿ ಸಮ್ಮೇಳನ. 1919 ಪ್ಯಾರಿಸ್ ಶಾಂತಿ ಸಮ್ಮೇಳನ 1918 19, 19ರ ಕೊನೆ ಒಳಗೆ, 18ಕ್ಕೆ ನವೆಂಬರ್ಕ್ಕೆ ಯುದ್ಧ ನಿಂತಿರ್ತೈತಿ. ಸಮ್ಮೇಳನ ನಡೆದಿದ್ದು, ಶಾಂತಿ ಬಯಸ್ತಾರ ಅವರು. ಸಮ್ಮೇಳನ ನಡೆದಿದ್ದು 1919. ಪ್ಯಾರಿಸ್ ಶಾಂತಿ ಸಮ್ಮೇಳನದ ಮೂಲಕನೇ ಯುದ್ಧ ನಿಂತು ಬಿಡ್ತದಲ್ಲಿ. ಶಾಂತಿ ಬಯಸಿರ್ತಾರ ಅವರು. 1918 ನವೆಂಬರ್ 11ಕ್ಕೆ, 1918 ನವೆಂಬರ್ 11ಕ್ಕೆ ಜರ್ಮನಿ ಯುದ್ಧವನ್ನ ನಿಲ್ಲಿಸ್ರಿ ಅಂತ ಹೇಳಿ ಏನಪ್ಪಾ ಅಂತಂದ್ರೆ ನಿಲ್ಲಿಸ್ರಿ ಅಂತ ಅನ್ನುವಂಥ ಪ್ರಸ್ತಾಪನೆಯನ್ನ ಸಲ್ಲಿಸ್ತೈತಿ. ನವೆಂಬರ್ 11ಕ್ಕೆ ನಿಲ್ಲಿಸ್ರಿ ಅಂದು ಹಿಡೇನ್ಬರ್ಗ್ ಗಡಿರೇಖೆ ದಾಟಿ ಹೋಗಿರ್ತೈತಿ. ಆದ್ರೂ ಮಿತ್ರಪಡೆ ಸೈನ್ಯ ಏನಪ್ಪಾ ಅಂದ್ರೆ ಹಿಡೇನ್ಬರ್ಗ್ ಗಡಿ ದಾಟಿ ಹೋಗಿರ್ತಕ್ಕಂಥ ಆಸ್ಟ್ರಿಯಾದ ಸೈನ್ಯದ ಮೇಲೆ ಮತ್ತೆ ದಾಳಿ ಮಾಡಿ ಆಸ್ಟ್ರಿಯಾವನ್ನ ಸೋಲಿಸ್ತೈತಿ. ಯುದ್ಧ ನಿಲ್ಲಿಸ್ರಿ ಅನ್ನುವಂಥ ಬೇಡಿಕೆಯನ್ನ ಮನಸ್ತದ. ಆ ಬೇಡಿಕೆಗೆ ಅನುಗುಣವಾಗಿನೇ ಯುದ್ಧ ನಿಲ್ಲಬೇಕು ಅಂತಂದ್ರೆ ಶಾಂತಿ ಆಗ್ಬೇಕು, ಶಾಂತಿ ಆಗ್ಬೇಕು ಅಂದ್ರೆ ಒಪ್ಪಂದ ಆಗ್ಬೇಕು. ಆ ಒಪ್ಪಂದನೇ ನಾವು ಅಂತಂದ್ರೆ ಪ್ಯಾರಿಸ್ ಶಾಂತಿ ಸಮ್ಮೇಳನ ಅಂತ ಕರಿತೀವಿ. 1919 ಜನವರಿ 18ಕ್ಕೆ, 1919 ಜನವರಿ 18ಕ್ಕೆ ಪ್ಯಾರಿಸ್ ಅನ್ನುವಂಥ ಸ್ಥಳದೊಳಗ ಒಂದು ಶಾಂತಿ ಸಮ್ಮೇಳನ ನಡೀತದೆ. ಬಹುಶಃ 1818ಕ್ಕೆ, 1818ಕ್ಕೆ ಒಂದು ಸಮ್ಮೇಳನ ಆಗಿತ್ತಲ್ಲ, ಯಾವ್ದದು? ವಿಯೆನ್ನಾ ಕಾಂಗ್ರೆಸ್ ಸಮ್ಮೇಳನ. 1818ಕ್ಕಾಗಿರ್ತಕ್ಕಂಥ ವಿಯೆನ್ನಾ ಕಾಂಗ್ರೆಸ್ ಸಮ್ಮೇಳನ ಬಿಟ್ರೆ ಅದು, ಸಾರಿ, 1818ಕ್ಕೆ, 1815. 1815ಕ್ಕೇನು ವಿಯೆನ್ನಾ ಕಾಂಗ್ರೆಸ್ ಸಮ್ಮೇಳನ ಆಗಿರ್ತದಲ್ಲ, 1815ರ ವಿಯೆನ್ನಾ ಕಾಂಗ್ರೆಸ್ ಸಮ್ಮೇಳನ ಬಿಟ್ಟು ಮತ್ತೆ ನಂತರ ಯಾವುದಾದ್ರೂ ಒಂದು ದೊಡ್ಡ ಸಮ್ಮೇಳನ ಅಂತಂದ್ರೆ, ಬಹುತೇಕ ರಾಷ್ಟ್ರಗಳು ಭಾಗವಹಿಸಿರ್ತಕ್ಕಂಥ ಸಮ್ಮೇಳನ ಅಂತಂದ್ರೆ ಅದು 1919 ಜನವರಿ 18ರಲ್ಲಿ ನಡೆದಿರ್ತಕ್ಕಂಥ ಪ್ಯಾರಿಸಿನ ಶಾಂತಿ ಸಮ್ಮೇಳನ ಅಂತ ನಾವು ಕರಿತೀವಿ. ಅಂದ್ರೆ ಯುರೋಪಿನಲ್ಲಿ ನಡೆದಿರ್ತಕ್ಕಂಥ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಸಮ್ಮೇಳನ ಅಂತ ಕರಿತೀವಿ. ಹಾಗಾದ್ರೆ ಈ ಸಮ್ಮೇಳನ ಮಾಡಿದ್ರು, ಸಮ್ಮೇಳನದೊಳಗೆ ಯಾರ್ಯಾರು ಭಾಗವಹಿಸಿದ್ರು? ಶಾಂತಿ ಬಯಸಿ ಒಂದು ಸಮ್ಮೇಳನ ಮಾಡ್ಬೇಕಲ್ಲ, ಶಾಂತಿ ಬಯಸಿ ಸಮ್ಮೇಳನ ಮಾಡ್ಬೇಕಂದ್ರೆ ಸಮ್ಮೇಳನದಾಗ ಯಾರು ಭಾಗವಹಿಸ್, ಸೈನಿಕರೆಲ್ಲ ಭಾಗವಹಿಸ್ಬೇಕನ್ನೋ, ಸೇನಾಪತಿ ಭಾಗವಹಿಸ್ಬೇಕನ್ನೋ, ಯಾರು ಭಾಗವಹಿಸ್ಬೇಕು ಅನ್ನುವಂಥ ಒಂದು ನಿರ್ಧಾರವನ್ನ ಮಾಡ್ತಾರೆ. ಆ ನಿರ್ಧಾರಕ್ಕೆ ಅನುಗುಣವಾಗಿಯೇ ಸಮ್ಮೇಳನದೊಳಗ ಅಮೆರಿಕ, ಬ್ರಿಟನ್, ಫ್ರಾನ್ಸ್ ಮತ್ತು Italy, America, France, Britain, Italy, ಇನ್ನೊಂದು ಇಟಲಿ ಜೊತೆ ಏನಪ್ಪಾ ಅಂತಂದ್ರೆ ಒಂದು Japan. America, France, Britain, Italy, Japan, ಈ ಐದು ರಾಷ್ಟ್ರಗಳದ್ದು ತಲಾ ಐದೈದು ಜನ ಭಾಗವಹಿಸ್ತಾರೆ. ಐದು ಜನ ಜನಪ್ರತಿನಿಧಿಗಳು. Britain, America, Britain, France, Italy, Japan, ಈ ಐದು ರಾಷ್ಟ್ರಗಳಿಂದ ಐದೈದು ಜನ, ಪ್ರತಿ ರಾಷ್ಟ್ರಕ್ಕೆ ಐದು ಜನರಂತೆ ರೀಪ್ರೆಸೆಂಟೇಟಿವ್ ಪ್ರತಿನಿಧಿಗಳೇನಪ್ಪ ಅಂದ್ರೆ ಭಾಗವಹಿಸ್ತಾರೆ. ಇದರ ಜೊತೆ ಆಸ್ಟ್ರಿಯಾ, ಕೆನಡಾ, ದಕ್ಷಿಣ ಆಫ್ರಿಕಾ ಮತ್ತು ಭಾರತ. ಆಸ್ಟ್ರಿಯಾ, ಕೆನಡಾ, ದಕ್ಷಿಣ ಆಫ್ರಿಕಾ, ಭಾರತ. ಆಸ್ಟ್ರಿಯಾ, ಕೆನಡಾ, ದಕ್ಷಿಣ ಆಫ್ರಿಕಾ ಮತ್ತು ಭಾರತ, ಈ ನಾಲ್ಕು ರಾಷ್ಟ್ರಗಳಿಂದ ಏನಪ್ಪಾ ಅಂತಂದ್ರೆ ತಲಾ ಇಬ್ಬರು ಪ್ರತಿನಿಧಿಗಳು ಭಾಗವಹಿಸ್ತಾರೆ. ಅಂತ ಒಂದು ರಾಷ್ಟ್ರಕ್ಕೆ ಇಬ್ಬರು ಪ್ರತಿನಿಧಿಗಳು. ಆಸ್ಟ್ರಿಯಾದಿಂದ ಇಬ್ಬರು, ಕೆನಡಾದಿಂದ ಇಬ್ಬರು, ದಕ್ಷಿಣ ಆಫ್ರಿಕಾದಿಂದ ಇಬ್ಬರು, ಭಾರತದಿಂದ ಇಬ್ಬರು ಪ್ರತಿನಿಧಿಗಳು. ಇದಾದ್ಮೇಲೆ ಬ್ರೆಜಿಲ್ನ ಮೂರು ಪ್ರತಿನಿಧಿಗಳು. ಬ್ರೆಜಿಲ್ ಅನ್ನುವಂಥ ಒಂದು ರಾಷ್ಟ್ರದ ಬ್ರೆಜಿಲ್ ಮೂರು. ಇನ್ನು ಬ್ರೆಜಿಲ್ ಬಿಟ್ರೆ ನ್ಯೂಜಿಲೆಂಡ್ದಿಂದ ಒಬ್ಬರು ಪ್ರತಿನಿಧಿ. ನ್ಯೂಜಿಲೆಂಡ್ದಿಂದ ಒಬ್ಬರು ಪ್ರತಿನಿಧಿ. ಅಂದ್ರೆ ಇವರು ಐದು, ಐದು ಐದಲೇ 25,
ಹೌದು.
ಇದು ಎರಡು, ಎರಡು ನಾಲ್ಕಲೆ ಎಂಟು, ಇವರು ಮೂರು, ಇದು ಒಂದು.
ಎಂಟು. ಎಂಟು. ಮೂರು. ಒಂದು.
ಟೋಟಲ್ 4, 12, 17, 37, 37 ಜನ ಪ್ರತಿನಿಧಿಗಳು 37 ಜನ ಪ್ರತಿನಿಧಿಗಳಿರ್ತಾರೆ. ಇದನ್ನು ಬಿಟ್ಟು ಆಡಳಿತಾಧಿಕಾರಿಗಳು, ಇದನ್ನು ಬಿಟ್ಟು ಏನಪ್ಪಾ ಅಂದ್ರೆ ಅಲ್ಲಿ ಇರುವಂಥವ್ರು ಬಹುತೇಕವಾಗಿ ಪ್ಯಾರಿಸ್ ಶಾಂತಿ ಸಮ್ಮೇಳನದೊಳಗೆ ಭಾಗವಹಿಸಿರ್ತಾರೆ. ಈ ಪ್ಯಾರಿಸ್ ಶಾಂತಿ ಸಮ್ಮೇಳನ ಜರ್ಮನ್ ಸಾಮ್ರಾಜ್ಯದ 48ನೆಯ ವಾರ್ಷಿಕೋತ್ಸವದ ದಿನ ಅಂತ ಘೋಷಣೆ ಮಾಡ್ತಾರೆ. ಜರ್ಮನ್ ಸಾಮ್ರಾಜ್ಯದ 48ನೇ ವಾರ್ಷಿಕೋತ್ಸವದ ಘೋಷಣೆಯ ದಿನ ಅಂತೇಳಿ ಘೋಷಣೆ ಮಾಡ್ತಾರೆ. ನೋಡ್ರಿ, ಜರ್ಮನ್ ಆಲ್ರೆಡಿ ಸೋತಿರ್ತೈತಿ. ಅವತ್ತ ಪ್ಯಾರಿಸ್ ಶಾಂತಿ ಸಮ್ಮೇಳನ ಇದು ಆಗ್ತದೆ. ಆ ಪ್ಯಾರಿಸ್ ಸಮ್ಮೇಳನ ದಿನ ಏನಾಗಿತ್ತಂದ್ರೆ ಜರ್ಮನ್ ಸಾಮ್ರಾಜ್ಯದ 48ನೇ ವಾರ್ಷಿಕೋತ್ಸವ. ಜರ್ಮನ್ ಸಾಮ್ರಾಜ್ಯ ಅಂತ ಸ್ಥಾಪನೆ ಮಾಡಿರ್ತಾರಲ್ಲ, ಅದು 48 ವರ್ಷ ಆಗಿರ್ತೈತಿ. ಅದರದ್ದು ಉತ್ಸವದ ದಿನ ಅಂತೇಳಿ ಘೋಷಣೆ ಮಾಡ್ತಾರೆ. 1918, 1919 ಜನವರಿ 18ಕ್ಕೆ ಏನಪ್ಪಾ ಅಂದ್ರೆ ಪ್ಯಾರಿಸ್ನೊಳಗ ಈ ಸಮ್ಮೇಳನವನ್ನು ಏನಪ್ಪಾ ಅಂದ್ರೆ ನಡೆಸ್ತಾರೆ. ಈ ಸಮ್ಮೇಳನದೊಳಗ ಫ್ರಾನ್ಸಿನ ಖ್ಯಾತ ಯುದ್ಧ ತಜ್ಞ, ಫ್ರಾನ್ಸದ ಖ್ಯಾತ ಯುದ್ಧ ತಜ್ಞ ಕ್ಲೆಮನ್ಸೋ, ಫ್ರಾನ್ಸಿನ ಖ್ಯಾತ ಯುದ್ಧ ತಜ್ಞ ಕ್ಲೆಮನ್ಸೋ ಫ್ರಾನ್ಸಿನ ಖ್ಯಾತ ಯುದ್ಧ ತಜ್ಞ ಕ್ಲೆಮನ್ಸೋ ಏನಪ್ಪಾ ಅಂತಂದ್ರೆ ಈ ಸಮ್ಮೇಳನದ ಅಧ್ಯಕ್ಷ ಅಂತೇಳಿ ಅವನನ್ನ ಒಮ್ಮತದಿಂದ ನೇಮಕ ಮಾಡ್ತಾರೆ. ಯುದ್ಧ ತಜ್ಞನನ್ನ ಸಮ್ಮೇಳನದ ಅಧ್ಯಕ್ಷ ಅಂತ ಕ್ಲೆಮೆನ್ಸೋನನ್ನ ನೇಮಕ ಮಾಡ್ಕೊಂತಾರೆ. ಈ ಸಮ್ಮೇಳನದಾಗ ಏನ್ ಮಾಡಬೇಕು ಅಂತಂದ್ರೆ ಯುದ್ಧದ ಹೊಣೆಗಾರಿಕೆ ಏನಿತ್ತಲ್ಲ, ಆ ಯುದ್ಧದ ಹೊಣೆಗಾರಿಕೆ, ಯುದ್ಧದ ಆಗೈತಿ, ಅದರಿಂದ ಏನು ನಷ್ಟ ಆಗೈತಿ ಅದಕ್ಕೆ ಪರಿಹಾರ, ಅಂತಾರಾಷ್ಟ್ರೀಯ ಕಾರ್ಮಿಕ ಶಾಸನಗಳನ್ನು ರಚನೆ ಮಾಡಬೇಕು, ಏನು ಗಡಿ ಸಮಸ್ಯೆಗಳು ಇದ್ದವಲ್ಲ ಆ ಬಂದರಗಳನ್ನು ಏನಪ್ಪಾ ಅಂತಂದ್ರೆ ಮೇಲೆ ನಿರ್ಬಂಧ ಹಾಕಬೇಕು, ಜಲಮಾರ್ಗಗಳನ್ನು ಸೂಚಿಸಬೇಕು, ರಸ್ತೆ ಮಾರ್ಗಗಳನ್ನು ಸೂಚಿಸಬೇಕು, ಜನಾಂಗಗಳ ಸಂಘಗಳನ್ನು ಸ್ಥಾಪನೆ ಮಾಡಬೇಕು ಅಂಥೇಳಿ ನಿರ್ಧಾರ ಮಾಡಿ ಆಯಾ ಏನಪ್ಪಾ ಅಂದ್ರೆ ನಿರ್ಧಾರಕ್ಕೆ ಒಂದೊಂದು ಸಂಘ ಅಂತ ಒಂದೊಂದು ಇಲಾಖೆ ಅಂತ ಸ್ಥಾಪನೆ ಮಾಡಬೇಕು ಅಂತ ನಿರ್ಣಯ ಮಾಡ್ಕೊಂತಾರೆ. 1919 ಜನವರಿ 18ಕ್ಕೆ ಪ್ಯಾರಿಸ್ ಶಾಂತಿ ಸಮ್ಮೇಳನ ಆರಂಭ ಆಗ್ತದೆ. ವರ್ಷದುದ್ದಕ್ಕೂ ಈ ಸಮ್ಮೇಳನ ಮುಂದುವರ್ಕೊಂಡು ಹೋಗ್ತದೆ. ಒಂದು ವರ್ಷ ನಿರಂತರವಾಗಿ ಈ ಸಮ್ಮೇಳನ ಮುಂದುವರ್ಕೊಂಡು ಹೋಗ್ತದೆ. ಇದ್ರಾಗ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಅಂದ್ರೆ ಈ ಸಮ್ಮೇಳನದೊಳಗ ಅಮೆರಿಕದ ಅಧ್ಯಕ್ಷ ಆಗಿರ್ತಕ್ಕಂಥ ವುಡ್ರೋ ವಿಲ್ಸನ್ ಏನಿದ್ದಾನಲ್ಲ, ಅಮೆರಿಕದ ಅಧ್ಯಕ್ಷ ಆಗಿರ್ತಕ್ಕಂಥ ವುಡ್ರೋ ವಿಲ್ಸನ್ನ ಜನಾಂಗಗಳ ಸಮಿತಿಯ ಅಧ್ಯಕ್ಷ ಅಂತ ನೇಮಕಗೊಳ್ತಾನೆ. ಜನಾಂಗಗಳ ಸಮಿತಿಯ ಅಧ್ಯಕ್ಷ ಅಂತ ನೇಮಕಗೊಳ್ತಾನೆ. ಇದೇ ವುಡ್ರೋ ವಿಲ್ಸನ್ನ ಈ ಪ್ಯಾರಿಸ್ ಶಾಂತಿ ಸಮ್ಮೇಳನದಲ್ಲಿ ತನ್ನ 14 ಅಂಶಗಳ ಒಂದು ವರದಿಯನ್ನು ಸಲ್ಲಿಸ್ತಾನೆ. ತನ್ನ 14 ಅಂಶಗಳ ಒಂದು ವರದಿ ಸಲ್ಲಿಸ್ತಾನೆ. ಅದಕ್ಕೆ ಅಂತೀವಿ ನಾವು 14 points of Woodrow Wilson. 14 points ಭಾಳ ಜನ ಅದಾವ. 14 ಪಾಯಿಂಟ್ಸ್ ಆಫ್ ಜಿನ್ನಾ ಅಂತ 14 ಅಂತ ಭಾಳ ಜನ ಇದು ಮಾಡ್ಕೊಂತಾರೆ.
14 ಅಂಶಗಳ ಒಂದು ವರದಿಯನ್ನ ಅಮೆರಿಕದ ಅಧ್ಯಕ್ಷ, ಜನಾಂಗಗಳ ನಾಯಕ ವುಡ್ರೋ ವಿಲ್ಸನ್ ಏನಪ್ಪಾ ಅಂದ್ರೆ ಒಂದು ವರದಿಯನ್ನು ಸಲ್ಲಿಸ್ತಾನೆ. ಇಲ್ಲಿ ಬರೇ ಪ್ಯಾರಿಸ್ ಶಾಂತಿ ಸಮ್ಮೇಳನ ಅಷ್ಟ ಆಯ್ತೇನು? ಒಪ್ಪಂದ ಆಗಿಲ್ಲ ಏನ? ಬರೇ ಶಾಂತಿ ಸಮ್ಮೇಳನ ಆತ. ಶಾಂತಿಯನ್ನ ಬಯಸಿ ಜರ್ಮನಿ ಮತ್ತು ಜರ್ಮನಿಯ ಮಿತ್ರ ರಾಷ್ಟ್ರಗಳಿದಾವೆ, ಅವೆಲ್ಲ ಕುಡ್ಕೊಂಡು ಒಂದು ಶಾಂತಿ ಬಯಸ್ತಾರೆ. ಶಾಂತಿ ಬಯಸೋದ್ರ ಸಲುವಾಗಿನೇ ಒಂದು ಸಮ್ಮೇಳನ ಅಂತ ಮಾಡ್ತಾರೆ ಅಷ್ಟೇ. ಇನ್ನೂ ನಿರ್ಧಾರ ಆಗಿಲ್ಲ, ಒಪ್ಪಂದ ಆಗಿಲ್ಲ. ಹಾಗಾದ್ರೆ ಈ ಪ್ಯಾರಿಸ್ ಶಾಂತಿ ಸಮ್ಮೇಳನದ ಒಳಗಡೆ ಒಂದು ಒಪ್ಪಂದ ಆಗ್ತದೆ. ಪ್ಯಾರಿಸ್ ಶಾಂತಿ ಸಮ್ಮೇಳನದ ಒಳಗಡೆ ಒಂದು ಒಪ್ಪಂದ ಆಗ್ತದೆ. ಅದಕ್ಕೆ ನಾವು ವರ್ಸೇಲ್ಸ್ ಒಪ್ಪಂದ ಅಂತ ಕರಿತೀವಿ. ವರ್ಸೇಲ್ಸ್ ಒಪ್ಪಂದ ಅಂತ ಕರಿತೀವಿ. ವರ್ಸೇಲ್ಸ್ ಒಪ್ಪಂದ ಆಗ್ತೈತಿ 1919 ಜೂನ್ 28, 1919 ಜೂನ್ 28, 1919 ಜೂನ್ 28ಕ್ಕೆ ವರ್ಸೇಲ್ಸ್ ಅಂತೇಳಿ ಒಂದು ಒಪ್ಪಂದ ಆಗ್ತೈತಿ. ವರ್ಸೇಲ್ಸ್ ಒಪ್ಪಂದ. ಪ್ಯಾರಿಸ್ ಶಾಂತಿ ಸಮ್ಮೇಳನ 1919 ಜನವರಿ 18. ಆ ಸಮ್ಮೇಳನದ ಒಂದು ವರ್ಷ ನಿರಂತರವಾಗಿ ನಡೆದು ಹೋಗ್ತೈತಿ. ಆ ಜೂನ್ ಸಂದರ್ಭದೊಳಗೆ ಒಂದು ಒಪ್ಪಂದ ಅಂತ ನಿರ್ಧಾರ ಮಾಡ್ತಾರೆ. ಅದನ್ನ ವರ್ಸೇಲ್ಸ್ ಒಪ್ಪಂದ ಅಂತ ನಾವು ಕರಿತೀವಿ. ಈ ಯುದ್ಧ ಮುಗಿದ ಮೇಲೆ ಪ್ಯಾರಿಸ್ ಶಾಂತಿ ಸಮ್ಮೇಳನ ಏನಾಗಿರ್ತದೆ, ಆ ಶಾಂತಿ ಸಮ್ಮೇಳನದೊಳಗೆ ಮಿತ್ರ ರಾಷ್ಟ್ರಗಳು ಏನು ಕೂಡಿರ್ತಾವಲ್ಲ, ಆ ಮಿತ್ರ ರಾಷ್ಟ್ರಗಳಿಗೆ ಏನಪ್ಪಾ ಅಂದ್ರೆ ಒಂದು ಕರಾರನ್ನ ರಚನೆ ಮಾಡ್ಕೊಂತಾರೆ, ಒಂದು ವರದಿ ರಿಪೋರ್ಟ್ ಮಾಡ್ಕೊಂತಾರೆ. ಏನು ಕರಾರ್ ಮಾಡ್ಬೇಕ್ರಿ, ನೀವು ಶಾಂತಿ ಬಯಸಾಕತ್ತಿರಲ್ಲ, ಹಾಗಾದ್ರೆ ಒಂದಿಷ್ಟು ಒಪ್ಪಂದ, ಒಂದಿಷ್ಟು ರಿಸ್ಟ್ರಿಕ್ಷನ್ಸ್ಗಳನ್ನ, ಕರಾರುಗಳನ್ನ ನಾವು ಮಾಡ್ತೀವಿ ಅಂದ್ರೆ. ಆ ವರ್ಸಲ್ಸ್ ಒಪ್ಪಂದದೊಳಗ ಯುದ್ಧದ ಎಲ್ಲ ವಿನಾಶಕ್ಕೆ ಮತ್ತು ಎಲ್ಲ ವಿಪತ್ತಿಗೆ, ಎಲ್ಲ ಹಾನಿ, ಯುದ್ಧ ಏನಾಗೈತೆ ಅದಕ್ಕೆ, ಯುದ್ಧದಿಂದ ಏನು ಹಾನಿ ಆಗ್ಯದ ಅದಕ್ಕೆ ಸಂಪೂರ್ಣವಾಗಿ ಯುದ್ಧದ ಹೊಣೆಗಾರಿಕೆ ಏನಿತ್ತಲ್ಲ ಅದು ಜರ್ಮನಿ ಮೇಲೆ ಹಾಕಿಬಿಡ್ತದೆ. ಇಡೀ ಯುದ್ಧಕ್ಕೆ ಏನು ಕಾರಣ ಆಗ್ಯದ ಅಂತಂದ್ರೆ ನೀವು ಜರ್ಮನಿದವರೇ ಕಾರಣ ಅಂತೇಳಿ ಎಲ್ಲ ಯುದ್ಧದ ಜವಾಬ್ದಾರಿಯನ್ನ ಮತ್ತು ಹೊಣೆಗಾರಿಕೆಯನ್ನ ಏನಪ್ಪಾ ಅಂದ್ರೆ ಜರ್ಮನಿ ಮೇಲೆ ಹಾಕ್ತಾರೆ. ಜರ್ಮನಿ ಮೇಲೆ ಕಠಿಣವಾಗಿರ್ತಕ್ಕಂಥ ಷರತ್ತುಗಳನ್ನ ವಿಧಿಸಲಾಗ್ತದೆ ಈ ವರ್ಸೈಲ್ಸ್ ಒಪ್ಪಂದದೊಳಗೆ. ಜರ್ಮನಿ ಯಾವುದೇ ವಿರೋಧ ಇರಲಾರ್ದ ಅನಿವಾರ್ಯ ಯುದ್ಧ ನಿಂತದ, ಒಪ್ಪಂದ ಶಾಂತಿ ಸಮ್ಮೇಳನ ಆಗೈತಿ, ಇಲ್ಲಿ ನಾವು ಅವ್ರು ಕರ್ದಾರ ಅಂತಂದಾಗ ಅವ್ರು ಒಪ್ಕೊಳ್ಬೇಕು, ಇಲ್ಲಾಂದ್ರೆ ಅನಿವಾರ್ಯವಾಗಿ ನಾಶ ಆಗ್ಬೇಕಾಗ್ತೈತಿ. ಅದಕ್ಕೆ ಜರ್ಮನಿ ಏನಪ್ಪಾ ಅಂತಂದ್ರೆ ಅವರೆಲ್ಲ ಕರಾರುಗಳಿಗೆ ಏನೂ ವಿರೋಧ ಇರಲಾರ್ದ ಒಪ್ಕೊಳ್ತೈತಿ. 1919 ಜೂನ್ 20ಕ್ಕೆ ಜರ್ಮನಿಯ ಪ್ರತಿನಿಧಿಗಳು ಏನಪ್ಪಾ ಅಂದ್ರೆ ವರ್ಸೈಲ್ಸ್ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಜರ್ಮನಿಯ ಪ್ರತಿನಿಧಿಗಳೆಲ್ಲರೂ ಕೂತ್ಕೊಂಡು ವರ್ಸೈಲ್ಸ್ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಅಂದ್ರೆ ಇಲ್ಲಿ ವರ್ಸೈಲ್ಸ್ ಒಪ್ಪಂದ ಆಗ್ತದೆ. ವರ್ಸೈಲ್ಸ್ ಒಪ್ಪಂದದ ಜೊತೆ ಈ ಪ್ಯಾರಿಸ್ ಸಮ್ಮೇಳನದೊಳಗೆ ಏನಾಯ್ತು ಅಂದ್ರೆ ಮ್ಯಾಂಡೇಟರಿ ವ್ಯವಸ್ಥೆ ಜಾರಿಗೆ ಆಗ್ತದೆ. ಮ್ಯಾಂಡೇಟರಿ ವ್ಯವಸ್ಥೆ ಅಂತ ಹೇಳಿ.
ಮ್ಯಾಂಡೇಟರಿ ವ್ಯವಸ್ಥೆ ಅಂತೇಳಿ ಜಾರಿಗೆ ಆಗ್ತದೆ. ಮ್ಯಾಂಡೇಟರಿ ವ್ಯವಸ್ಥೆ ಅಂತಂದ್ರೆ ಏನು ಅಂತಂದ್ರೆ, ಏನು ಸೋತಿರ್ತಕ್ಕಂಥ ರಾಷ್ಟ್ರಗಳ ಪ್ರದೇಶಗಳದಾವಲ್ಲ, ಆ ಪ್ರದೇಶಗಳನ್ನ ಗೆದ್ದಿರ್ತಕ್ಕಂಥ ರಾಷ್ಟ್ರಗಳ ಅಧೀನಕ್ಕೆ ಕೊಡೋದು, ಅಂದ್ರೆ ಉಸ್ತುವಾರಿ ನೋಡ್ಕೊಳ್ಳೋದು, ಅವ್ರ ಅಧೀನದಾಗ ಕೊಡೋದು ಅಂತ. ಟರ್ಕಿಯ ಪ್ರದೇಶ ಮತ್ತು ಜರ್ಮನಿಯ ವಸಾಹತುಗಳೇನದಾವ, ಟರ್ಕಿದು ಮತ್ತು ಜರ್ಮನಿ ವಸಾಹತುಗಳೇನದಾವ, ಅವುಗಳನ್ನ ಗೆದ್ದಿರ್ತಕ್ಕಂಥ ಮಿತ್ರ ರಾಷ್ಟ್ರಗಳ ಅಧೀನಕ್ಕೆ ಅಥವಾ ಮ್ಯಾಂಡೇಟರಿಗೆ ಅಥವಾ ಉಸ್ತುವಾರಿ ಒಳಗೆ ಕೊಡೋದಕ್ಕೆ ನಾವೇನಪ್ಪ ಅಂದ್ರೆ ಮ್ಯಾಂಡೇಟರಿ ವ್ಯವಸ್ಥೆ ಅಂತ ಕರಿತೀವಿ. ಈ ಸೋತಿರ್ತಕ್ಕಂಥ ರಾಷ್ಟ್ರಗಳ ಪ್ರದೇಶಗಳನ್ನ ಏನು ಗೆದ್ದಿರ್ತಕ್ಕಂಥ ರಾಷ್ಟ್ರಗಳು ಉಸ್ತುವಾರಿ ನೋಡ್ಕೊಳ್ತಾವಲ್ಲ, ಮ್ಯಾಂಡೇಟರಿ ನೋಡ್ಕೊಳ್ತಾರಲ್ಲ, ಆ ರಾಷ್ಟ್ರಗಳೇನದಾವಲ್ಲ ಅವು ಪ್ರತಿ ವರ್ಷ ನಾವೇನೇನು ಮಾಡಿದೀವಿ ಅನ್ನೋ ವರದಿಯನ್ನ ರಾಷ್ಟ್ರ ಸಂಘಕ್ಕೆ ಏನಪ್ಪ ಅಂದ್ರೆ ನೆಕ್ಸ್ಟ್ ರಾಷ್ಟ್ರ ಸಂಘ ಏನು ಹುಡ್ಕೊಳ್ತೈತಲ್ಲ ಆ ರಾಷ್ಟ್ರ ಸಂಘಕ್ಕೆ ಸಲ್ಲಿಸುವಂತ ಒಂದು ಯೋಜನೆಯನ್ನ ಮಾಡ್ತಾರೆ, ಒಂದು ರೂಪುರೇಷವನ್ನ ಮಾಡ್ಕೊಂತಾರೆ. ಆಫ್ರಿಕಾದ ಟೊರೆಗೋ ಅನ್ನುವಂಥ ಟೊರೆಗೋ ಲ್ಯಾಂಡ್, ಆಫ್ರಿಕಾದ ಟೊರೆಗೋ ಲ್ಯಾಂಡ್ ಮತ್ತು ಟಾಂಗನಿಕ್ ಅನ್ನುವಂಥ ಪ್ರದೇಶ, ಟಾಂಗನಿಕ್ ಅನ್ನುವಂಥ ಪ್ರದೇಶಗಳನ್ನ ಬ್ರಿಟನ್ನ ಮತ್ತು ಜರ್ಮನಿಯ ನೈಋತ್ಯ ಭಾಗಗಳನ್ನ ದಕ್ಷಿಣ ಆಫ್ರಿಕಾಕ್ಕೆ ಬಿಟ್ಟುಕೊಡ್ತಾರೆ. ಒಪ್ಪಂದದೊಳಗೆ ಕರಾರುಗಳಾಗ್ತವೆ. ಆಫ್ರಿಕಾದ ಟೊರೆಗೋ ಲ್ಯಾಂಡ್ ಮತ್ತು ಟಾಂಗನಿಕ್ ಪ್ರದೇಶಗಳು, ಬ್ರಿಟನ್ನ ಮತ್ತು ಜರ್ಮನಿಯ ನೈಋತ್ಯ ಭಾಗಗಳು ಇವೆಲ್ಲ ಕುಡ್ಕೊಂಡು ದಕ್ಷಿಣ ಆಫ್ರಿಕಾದ ಒಡೆತನಕ್ಕೆ ಅದಕ್ಕೆ ಮ್ಯಾಂಡೇಟರಿಗೆ ಏನಪ್ಪಾ ಅಂದ್ರೆ ವಹಿಸಿಕೊಡ್ತಾರೆ. ಸ್ಯಾಮೋನ್ ಅನ್ನುವಂಥ ದ್ವೀಪ ಮತ್ತು ನ್ಯೂಜಿಲೆಂಡ್, ಸ್ಯಾಮೋನ್ ಅನ್ನುವಂಥ ದ್ವೀಪ ಏನೈತಲ್ಲ ಆ ದ್ವೀಪಗಳು ನ್ಯೂಜಿಲೆಂಡ್ ಮತ್ತು ಮಾರ್ಷಲ್ ದ್ವೀಪಗಳು ಜಪಾನಿಗೆ ಬಿಟ್ಟುಕೊಡ್ತಾರೆ. ಸ್ಯಾಮೋನೋ ಅನ್ನುವಂಥ ದ್ವೀಪ ನ್ಯೂಜಿಲೆಂಡ್ಗೆ, ಮಾರ್ಷಲ್ ಅನ್ನುವಂಥ ದ್ವೀಪ ಜಪಾನಿಗೆ ಏನಪ್ಪಾ ಅಂದ್ರೆ ಬಿಟ್ಟು ಕೊಡ್ತಾರೆ. ಹೀಗಾಗಿ ಗೆದ್ದಿರ್ತಕ್ಕಂಥ ರಾಷ್ಟ್ರಗಳು ಸೋತಿರ್ತಕ್ಕಂಥ ರಾಷ್ಟ್ರಗಳ ಪ್ರದೇಶಗಳನ್ನ ನೋಡಿಕೊಳ್ಳುವಂಥ ವ್ಯವಸ್ಥೆಯನ್ನ ಮ್ಯಾಂಡೇಟರಿ ಮೂಲಕ ಏನಪ್ಪಾ ಅಂದ್ರೆ ವ್ಯವಸ್ಥೆಯನ್ನ ಮಾಡಲಾಗ್ತೈತಿ. ಇನ್ನು ಈ ವರ್ಸೈಲ್ಸ್ ಒಪ್ಪಂದದೊಳಗೆ ಏನಾಗ್ತೈತಿ ಅಂತಂದ್ರೆ ಯುದ್ಧದ ಪರಿಹಾರ, ಯುದ್ಧದಿಂದ ಆಗಿರ್ತಕ್ಕಂಥ ಅಪಾರ ಸಾವು ನೋವು ಏನೈತಲ್ಲ ಅದು ಮೊದಲೇ ಮಹಾಯುದ್ಧದ ಬಹಳ ಭೀಕರವಾಗಿರ್ತಕ್ಕಂಥ ಪರಿಣಾಮ ಅಂತ ಕರಿತೀವಿ. ಯುದ್ಧದಿಂದಾದ ಸಾವು ನೋವು ಅಂತ. ಜಗತ್ತು ಹಿಂದೆಂದೂ ಕೇಳರಿಯದಿರ್ತಕ್ಕಂಥ, ಹಿಂದೆ ಯಾವತ್ತೂ ಆಗೇ ಇಲ್ಲ. ಫ್ರಾನ್ಸಿನ ಮಹಾಕ್ರಾಂತಿ ಆಗಿತ್ತು, ಬಟ್ ಇಷ್ಟು ಸಾವು ನೋವುಗಳಾಗಿರ್ಲಿಲ್ಲ. ಆದ್ರೆ ಜಗತ್ತು ಎಂದೂ ಕೇಳರಿಯದಂಥ ಬಹುತೇಕ ರಾಷ್ಟ್ರಗಳ ಪಾಲ್ಗೊಂಡು ಇಷ್ಟೆಲ್ಲ ಸಾವು ನೋವುಗಳಾಗಿದ್ವಲ್ಲ, ಇಂಥ ವಿಪತ್ತು ಇಂಥ ವಿನಾಶ ಹಿಂದೆಂದೂ ಆಗಿರಲಿಲ್ಲ, ಅಂಥ ವಿನಾಶ ವಿಪತ್ತು ಜಗತ್ತು ಕಾಣುವಂತಾಯಿತು ಅಂತ. ಸರಿಸುಮಾರು ಯುದ್ಧದೊಳಗೆ 80 ಲಕ್ಷಕ್ಕೂ ಹೆಚ್ಚು ಜನ ಏನಪ್ಪಾ ಅಂತಂದ್ರೆ ಮರಣ ಹೊಂತಾರೆ. 80 ಲಕ್ಷಕ್ಕೂ ಹೆಚ್ಚು ಜನ ಮರಣ ಹೊಂತಾರೆ. ಸರಿಸುಮಾರು ಸರಿಸುಮಾರು 240 ಲಕ್ಷಕ್ಕೆ ಏನಪ್ಪಾ ಅಂದ್ರೆ ಹೆಚ್ಚು ಜನ ಏನಪ್ಪಾ ಅಂದ್ರೆ ತಮ್ಮ ಅಂಗಗಳನ್ನ ಕಳ್ಕೊಂತಾರೆ, ತಮ್ಮ ಅಂಗಗಳನ್ನ ಕಳ್ಕೊಂತಾರೆ ಅಂದ್ರೆ ಗಾಯಗೊಳ್ತಾರೆ, ಅಂಗವಿಕಲರಾಗ್ತಾರೆ. ಮತ್ತೆ 80 ಲಕ್ಷ ಜನ ಯುದ್ಧದಲ್ಲಿ ಸತ್ರು ಅಂತಂದ್ರೆ, ಅವರ ಮರಣ ಹೋಮ ಆಯಿತು ಅಂದ್ರೆ ಆ ಶವಗಳ ಸ್ಥಿತಿ ಏನು? ಸುಮಾರು 2 ಕೋಟಿ 40 ಲಕ್ಷ, 240 ಲಕ್ಷ ಜನರ ಅಂಗಗಳನ್ನ ಕಳ್ಕೊಂಡ್ರು ಅಂತಂದ್ರೆ ಆ ಅಂಗಗಳ ಭಾಗಗಳ ಕೊಳೆತ ಆಗುವ ಪರಿಸ್ಥಿತಿ ಏನು? ಇದೆಲ್ಲವನ್ನ ಗಮನಿಸಿದ್ರೆ ಮೊದಲೇ ಮಹಾಯುದ್ಧದ ಸಂದರ್ಭದೊಳಗಾಗಿರ್ತಕ್ಕಂಥ ಅಪಾರ ಸಾವು ನೋವುಗಳಿಂದ ರೋಗ ರುಜಿನಗಳು ಹುಟ್ಟಕ್ಕೆ ಪ್ರಾರಂಭ ಆಗ್ತವೆ. ರೋಗ ರುಜಿನಗಳು ಅಷ್ಟು ಹುಟ್ಟಂಗಿಲ್ಲ, ಅದ್ರ ಜೊತೆ ಏನಪ್ಪಾ ಅಂತಂದ್ರೆ ಬೆಳೆ ನಾಶ ಆಗಕ್ಕೆ ಪ್ರಾರಂಭ ಆಗ್ತೈತಿ, ಆಹಾರದ ಅಭಾವ ಆಗಕ್ಕೆ ಪ್ರಾರಂಭ ಆಗ್ತದೆ. ಹೀಗಾಗಿ ಮೊದಲನೇ ಮಹಾಯುದ್ಧ ಏನಪ್ಪಾ ಅಂತಂದ್ರೆ ಜಗತ್ತು ಎಂದು ಕೇಳರಿಯದ ಕಾಣದಂತ ಒಂದು ಭೀಕರವಾಗಿರ್ತಕ್ಕಂಥ ಯುದ್ಧ ಆಗ್ತದೆ. ಬರೀ ಯುದ್ಧ ಆತು, ಸಾವು ನೋವುಗಳಾದವು, ರೋಗಗಳು ಹುಟ್ಟುಕೊಂಡು ಇದು ಅಷ್ಟೇ ಅಲ್ಲ, ನಮ್ಮಲ್ಲಿ ಒಂದು ಸಾಮಾನ್ಯ ಆಗಿ ಒಂದು ಮಾತು ಬರ್ತದೆ, ಏನಂತಂದ್ರೆ ಸೋತವ ಗೆದ್ದವ ಸೋತ, ಸೋತವ ಗೆದ್ದವ ಸೋತ, ಸೋತವ ಇಲ್ಲ, ಗೆದ್ದವ ಸೋತ, ಸೋತವ ಸತ್ತ ಅಂತ. ಯಾಕೆ ಹಿಂಗಂತ? ಗೆದ್ದವ ಸೋತ, ಸೋತವ ಸತ್ತ, ಹಂಗಂದ್ರೆ ಏನು ಅಂತ? ಯುದ್ಧ ನಡೆದಾಗ ಗೆಲುವು ಮತ್ತು ಸೋಲು ಎರಡೂ ಏನಪ್ಪಾ ಅಂದ್ರೆ ಪರಿಣಾಮವನ್ನು ಅನುಭವಿಸ್ತಾವ. ಗೆದ್ದು ಏನು ಮಾಡೋದು? ಸೈನ್ಯ ಕಳ್ಕೊಂಡಿರ್ತಾನೆ, ಸಾವು ನೋವುಗಳಾಗಿರ್ತಾವ. ಗೆದ್ದು ಏನ್ ಮಾಡೋದು? ಗೆದ್ದು ಸೋತಂಗಿಲ್ಲ, ಎಲ್ಲ ಕಳ್ಕೊಂಡಿರ್ತಾನಲ್ಲ, ಎಲ್ಲ ಕಳ್ಕೊಂಡು ತಗೊಂಡ್ ಏನ್ ಮಾಡೋದೈತಿ? ಸಾಕಷ್ಟು ದುಡ್ಡು ಗಳಿಸಿ ಒಂದೆರಡು ಕಾಳು ಸಕ್ಕರೆ ತಿನ್ನಕ್ಕಾಗ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಮತ್ತೆ ಗೆದ್ಕೊಂಡು ಏನ್ ಮಾಡೋದು? ಅವ್ನು ಸೋತನ ಸ್ಥಿತಿ ಆಗ್ತೈತಿ. ಇನ್ನು ಸೋತಾನ, ಎಲ್ಲಾನ ಕಳ್ಕೊಂಡ್ ಬಿಟ್ಟಾನ, ಮತ್ತೆ ಇದ್ದು ಏನ್ ಮಾಡೋದೈತಿ? ಇದ್ದು ಸತ್ತ ಆಗಲ್ಲ. ಈ ಸ್ಥಿತಿ ಮೊದಲನೇ ಮಹಾಯುದ್ಧದ ಸಂದರ್ಭದೊಳಗೆ ಬರ್ತೈತಿ. ಮೊದಲನೇ ಮಹಾಯುದ್ಧದಲ್ಲಿ ಗೆದ್ದಿರ್ತಕ್ಕಂಥ ರಾಷ್ಟ್ರಗಳು, ಮೊದಲನೇ ಮಹಾಯುದ್ಧದಲ್ಲಿ ಸೋತಿರ್ತಕ್ಕಂಥ ರಾಷ್ಟ್ರಗಳು, ಈ ಎರಡೂ ರಾಷ್ಟ್ರಗಳ ಅಂದ್ರೆ ಎರಡು ತ್ರಿಬಲ್ ಅಲಯನ್ಸು ಮತ್ತು ಎಂಟಿಟಿ ಏನಪ್ಪಾ ಅಂದ್ರೆ ಮಿತ್ರಪಡೆ ಮತ್ತು ಶತ್ರುಪಡೆ, ಎರಡೂ ರಾಷ್ಟ್ರಗಳ ಆರ್ಥಿಕ ಸ್ಥಿತಿ ಏನಪ್ಪಾ ಅಂತಂದ್ರೆ ವಿಪರೀತವಾಗಿ ಏನಪ್ಪಾ ಅಂದ್ರೆ ಹದಗೆಡ್ತೈತಿ. ಅವರೆಲ್ಲದಕ್ಕೂ ಸಾಲದ ಹೊರೆ ಆಗ್ತಾವ, ಗೆದ್ದವರಿಗೂ ಮತ್ತು ಸೋತವರಿಗೂ. ಇದ್ರ ಜೊತೆ ಏನಪ್ಪಾ ಅಂದ್ರೆ ಎರಡೂ ರಾಷ್ಟ್ರಗಳ ಮೇಲೆ ವಾಣಿಜ್ಯ, ವ್ಯಾಪಾರ ಮತ್ತು ಉದ್ಯಮಗಳ ಹಿನ್ನಡೆ ಆಗ್ತದೆ. ವಾಣಿಜ್ಯ, ವ್ಯಾಪಾರ, ಉದ್ಯಮದ ಹಿನ್ನಡೆ ಆಗ್ತೈತಿ. ಸಂಪತ್ತಿನ ವ್ಯವಸ್ಥೆ ಏನೈತಲ್ಲ, ಅವರ ಸಂಪತ್ತು, ಆ ಸಂಪತ್ತಿನ ಕ್ರೋಢೀಕರಣ ಏನಂತಲ್ಲ, ಅದರಲ್ಲಿ ಏನಪ್ಪಾ ಅಂದ್ರೆ ಇಳಿಮುಖ ಆಗ್ತದೆ. ಯಾಕಂದ್ರೆ ಒಂದು ರಾಷ್ಟ್ರ ಬಹಳ ಸುಭಿಕ್ಷವಾಗಿರ್ಬೇಕು ಅಂತಂದ್ರೆ ಆ ರಾಷ್ಟ್ರದ ಸಂಪತ್ತಿನ ಮೇಲೆ ನಿರ್ಭರ ಆಗ್ತೈತಿ. ಸಂಪತ್ತು ಇತ್ತು ಅಂದ್ರೆ ಮಾತ್ರ ರಾಷ್ಟ್ರ ಅಭಿವೃದ್ಧಿ ಆಗ್ತೈತಿ. ಇವ್ರು ಯುದ್ಧ ಮಾಡ್ಕೊಂಡಿದ್ರು, ಸೋತಿದ್ರು, ಗೆದ್ದಿದ್ರು, ಯುದ್ಧದೊಳಗೆ ಅಪಾರ ಪ್ರಮಾಣದ ಹಣದ ವ್ಯಯ ಆಗಿತ್ತು. ಹೀಗಾಗಿ ಅವರ ಸಂಪತ್ತಿನಲ್ಲಿ ಇಳಿಕೆ ಪ್ರಮಾಣ ಇಳಿಕೆ ಆಗಿತ್ತು. ಇದ್ರ ಜೊತೆ ಏನಪ್ಪಾ ಅಂತಂದ್ರೆ ಯುದ್ಧದಿಂದ ಸಾಕಷ್ಟು ಆರ್ಥಿಕ ಹೊರೆ ಆಗ್ತೈತಿ. ಆರ್ಥಿಕ ಹೊರೆಯನ್ನ ತಾಳಲಾರ್ದ ಬಹಳಷ್ಟು ರಾಷ್ಟ್ರಗಳು ದಿವಾಳಿ ಅಂಚಿಗೆ ಹೋಗ್ತಾವ. ಆರ್ಥಿಕ ಹೊರೆಯನ್ನ ತಾಳಲಾರ್ದ ಬಹಳಷ್ಟು ರಾಷ್ಟ್ರಗಳು ದಿವಾಳಿ ಅಂಚಿಗೆ ಹೋಗ್ತಾವ.
ನಾನು ಸುಮ್ಮನೆ 2-3 ದಿನ ಆಯ್ತು ನೋಡ್ತಿದ್ದೆ, ಅಲ್ಲಿ ಎಲ್ಲೋ ಬೋರ್ಡ್ ಹಾಕಿದ್ರೆ 30 ಲಕ್ಷ ರೂಪಾಯಿಗೆ MBBS ಮುಗಿಸ್ತಾರ, ಮುಗಿಸ್ಕೊಡ್ತದ ಅಂತ.
ಹೌದು, ಉಜ್ಬೇಕ್.
ಉಜ್ಬೇಕಿಸ್ತಾನ್ ಅಂತ, ಉಜ್ಬೇಕಿಸ್ತಾನ್ ಅಂತ. ಸುಮ್ಮನೆ ನೋಡ್ರಿ, ಗೂಗಲ್ದಾಗ ಸರ್ಚ್ ಮಾಡ್ರಿ. ನಮ್ಮ ಯಾಕೆ ಅವ್ರು 30 ಲಕ್ಷನಾಗ ಮಾಡ್ಕೊಡ್ತಾರ ಅಂತಂದ್ರ, ನಮ್ಮದು 30 ಲಕ್ಷ ಅಲ್ಲಿ ಒಂದು 42 ಕೋಟಿ ಆಗ್ತೈತಿ. ಎಷ್ಟು?
42.
ನಮ್ದು 1 ರೂಪಾಯಿ ಅಲ್ಲಿ ಬಹುಶಃ 200ಕ್ಕಿಂತ ಮೇಲೆ ಇರ್ಬೇಕಲ್ಲಿ. 195 ರೂಪಾಯಿನ ಎಷ್ಟೋ ಐತಿ ನೋಡ್ಕೊಡ್ರಿ, ಗೂಗಲ್ದಾಗ ಸರ್ಚ್ ಮಾಡ್ಕೊಡ್ರಿ. ಅಂದ್ರೆ ಯೋಚನೆ ಮಾಡ್ರಿ, ನಮ್ದು 1 ರೂಪಾಯಿ ಅಷ್ಟು ವ್ಯಾಲ್ಯೂ ಐತೆ ಅಲ್ಲಿ. ನಮ್ದು 1 ರೂಪಾಯಿ ಬಾಂಗ್ಲಾಕ್ಕೆ ವ್ಯಾಲ್ಯೂ ಐತಿ, ನಮ್ದು 1 ರೂಪಾಯಿ ಪಾಕಿಸ್ತಾನಕ್ಕೆ ವ್ಯಾಲ್ಯೂ ಐತಿ, ನಮ್ದು 1 ರೂಪಾಯಿ ನೇಪಾಳಕ್ಕೆ ವ್ಯಾಲ್ಯೂ ಐತಿ, ನಮ್ದು 1 ರೂಪಾಯಿ ಉಜ್ಬೇಕಿಸ್ತಾನಕ್ಕೆ ವ್ಯಾಲ್ಯೂ ಐತಿ. ಅಂದ್ರೆ ನಮ್ದು ರೂಪಾಯಿ ಮೌಲ್ಯ ಕೆಲವೊಂದು ರಾಷ್ಟ್ರಗಳಲ್ಲಿ ಬಹಳಷ್ಟು ವ್ಯಾಲ್ಯೂ ಐತಿ. 304 ರೂಪಾಯಿ ನಮ್ದು 1 ರೂಪಾಯಿ 304 ರೂಪಾಯಿ ತನಕ ವ್ಯಾಲ್ಯೂ ಬೇರೆ ಬೇರೆ ರಾಷ್ಟ್ರದೊಳಗೆ ಅದಾವ. ಅದಕ್ಕೆ ಅವರು 30 ಲಕ್ಷಕ್ಕೆ ಹಾಕ್ತಾರೆ. ಅಂದ್ರೆ ಇಲ್ಲಿ ಯುದ್ಧದಿಂದ ಏನಾಗ್ತದಪ್ಪ ಅಂತಂದ್ರೆ ಆರ್ಥಿಕ ಹೊರೆ ಆಗ್ತದ. ಆರ್ಥಿಕ ಹೊರೆಯಾಗಿ ರಾಷ್ಟ್ರಗಳು ದಿವಾಳಿ ಅಂಚಿಗೆ ಹೋಗ್ತಾವ. ಆರ್ಥಿಕ ಹೊರೆ ಆಯ್ತು ಅಂತ ನಾವು ಹೇಳ್ತೇವೆ, ಆರ್ಥಿಕ ಮುಗ್ಗಟ್ಟು ಸಂಭವಿಸ್ತಂದ್ರೆ ರಾಷ್ಟ್ರಗಳೆಲ್ಲ ದಿವಾಳಿ ಅಂಚಿಗೆ ಹೋಗ್ತವೆ. ಇದಾದ್ಮೇಲೆ ಏನಪ್ಪಾ ಅಂದ್ರೆ ಹಣದ ಚಲಾವಣೆ ಏನಪ್ಪಾ ಅಂತಂದ್ರೆ ವಿಪರೀತ ಆಗ್ತೈತಿ. ಹಣದ ಚಲಾವಣೆ ವಿಪರೀತ ಆಗ್ತೈತಿ, ಬೆಲೆಗಳು ಗಗನಕ್ಕೆ ಏಳ್ತಾವ. ಹಣದ ಚಲಾವಣೆ ಹೆಚ್ಚಾದಾಗ ಬೆಲೆಗಳು ಗಗನಕ್ಕೆ ಏರ್ತಾವ. ಎಲ್ಲಾರ ಕಡೆ ದುಡ್ಡಿದ್ರ ರೇಟ್ ಆಟೋಮೆಟಿಕ್ ಆಗಿ ಹೆಚ್ಚಾಗ್ತೈತಿ. ದುಡ್ಡು ಇರ್ಲಿಲ್ಲ, ಕೊಂಡ್ಕೊಳ್ಳೋರೇ ಇರ್ಲಿಲ್ಲ ಅಂದ್ರೆ ಬೆಲೆಗಳು ಕಡಿಮೆ ಆಗ್ತಾವ. ಬೇಡಿಕೆ ಹೆಚ್ಚಾದಂಗೆ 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 ವಸ್ತುಗಳ ಬೆಲೆ ಹೆಚ್ಚಾಗ್ತಾವ. ಬೇಡಿಕೆ ಕಡಿಮೆ ಆದಂಗ ವಸ್ತುಗಳ ಬೆಲೆ ಕಡಿಮೆ ಆಗ್ತಾವ. ಇದ್ರ ಜೊತೆ ಏನಪ್ಪಾ ಅಂತಂದ್ರ ಒಂದನೇ ಮಹಾಯುದ್ಧದ ಪರಿಣಾಮ ಏನು ಆತು ಅಂದ್ರ ಹೊಸ ರಾಷ್ಟ್ರಗಳು ಹುಟ್ಟುಕೊಳ್ತಾವ, ಹೊಸ ರಾಷ್ಟ್ರಗಳ ಉದಯ ಆಗ್ತದೆ. ಹೊಸ ರಾಷ್ಟ್ರಗಳ ಉದಯ ಆಗ್ತಾವ. ಯುದ್ಧದಲ್ಲಿ ಜರ್ಮನಿ ಸೋತಿರ್ತೈತಿ, ಆಸ್ಟ್ರಿಯಾ ಸೋತಿರ್ತೈತಿ, ರಷ್ಯಾ, ಅಟೋಮನ್ ಟರ್ಕ ಇವೆಲ್ಲ ಸಾಮ್ರಾಜ್ಯಗಳು ಅಂದ್ರೆ ಟರ್ಕಿ ಸಾಮ್ರಾಜ್ಯ ನಾಶ ಆಗ್ತೈತಿ, ಜರ್ಮನ್ ಸಾಮ್ರಾಜ್ಯ ನಾಶ ಆಗ್ತೈತಿ, ಆಸ್ಟ್ರಿಯಾ ಸಾಮ್ರಾಜ್ಯ ನಾಶ ಆಗ್ತೈತಿ, ರಷ್ಯಾ ಸಾಮ್ರಾಜ್ಯ ನಾಶ ಆಗ್ತದೆ. ಯಾಕಂದ್ರೆ ಇವರೆಲ್ಲ ಯುದ್ಧದೊಳಗೆ ಸೋತಿದ್ರ. ಬಹುತೇಕವಾಗಿ ಟರ್ಕಿ ಸಾಮ್ರಾಜ್ಯ ಸಂಪೂರ್ಣವಾಗಿ ಪತನ ಆಗ್ತೈತಿ. ಇದರ ಬದಲಾಗಿ ಹೊಸ ಹೊಸ ಏನಪ್ಪಾ ಅಂತಂದ್ರೆ ರಾಷ್ಟ್ರಗಳು ಉದಯ ಆಗ್ತವ. ಹೊಸ ಹೊಸ ರಾಷ್ಟ್ರಗಳು ಉದಯ ಆಗ್ತಾವ. ಹೊಸ ರಾಷ್ಟ್ರ ಯಾವ ಉದಯ ಆಯ್ತಂದ್ರ ಪೋಲೆಂಡ್ ಅನ್ನುವಂಥದ್ದು ಮತ್ತೆ ಸ್ಥಾಪನೆ ಆಗ್ತೈತಿ. ಪೋಲೆಂಡ್ ರಾಷ್ಟ್ರದ ಮರುಸ್ಥಾಪನೆ ಆಗ್ತದೆ. ಲಾಟ್ವಿಯಾ ಅನ್ನೋದು ಹುಟ್ಟುತ್ತದ. ಲಾಟ್ವಿಯಾ ಅನ್ನುವಂಥ ರಾಷ್ಟ್ರ ಹುಟ್ಕೊಳ್ತೈತಿ. ಲಿಥುವೇನಿಯಾ ಅನ್ನುವಂಥ ರಾಷ್ಟ್ರ ಹುಟ್ಟುತ್ತದೆ.
ಲಿಥುವೇನಿಯಾ ಅನ್ನುವಂಥ ರಾಷ್ಟ್ರ ಹುಟ್ಟುತ್ತದೆ. ಫಿನ್ಲ್ಯಾಂಡ್ ರಾಷ್ಟ್ರ ಹುಟ್ಟುತ್ತದೆ. ಫಿನ್ಲ್ಯಾಂಡ್ ಅನ್ನುವಂಥ ರಾಷ್ಟ್ರ ಹುಟ್ಟುತ್ತದೆ. ಇಸ್ತೋನಿಯಾ ಹುಟ್ಟುತ್ತದೆ. ಯುಗೋಸ್ಲಾವಿಯಾ ಹುಟ್ಟುತ್ತದೆ. ಯುಗೋಸ್ಲಾವಿಯಾ ರಾಷ್ಟ್ರ ಹುಟ್ಟುತ್ತದೆ. ಅಂದ್ರ ಮೊದಲನೇ ಮಹಾಯುದ್ಧದ ನಂತರ ಜರ್ಮನಿ ನಾಶ ಆಗ್ತದ. ಜರ್ಮನಿ ಸಾಮ್ರಾಜ್ಯ, ಜರ್ಮನಿ ಏನದ ಒಕ್ಕೂಟಗಳು ಹೋಗ್ತದ, ಆಸ್ಟ್ರಿಯಾ ಹೋಗ್ತದ, ರಷ್ಯಾ ಹೋಗ್ತದ, ಅಟೋಮನ್ ಟರ್ಕ್ ಟರ್ಕಿ ಸಾಮ್ರಾಜ್ಯ ಪತನ ಆಗ್ತತಿ. ಇವುಗಳ ಬದಲಾಗಿ ಪೋಲೆಂಡ್ ಮತ್ತೆ ಪುನರ್ ಸ್ಥಾಪನೆ ಆಗ್ತತಿ, ಲಾಟ್ವಿಯಾ ಸ್ಥಾಪನೆ ಆಗ್ತತಿ, ಲಿಥುವೇನಿಯಾ ಸ್ಥಾಪನೆ ಆಗ್ತದ, ಫಿನ್ಲ್ಯಾಂಡ್ ಹುಟ್ಕೊಳ್ತೈತಿ, ಇಸ್ತೋನಿಯಾ ಹುಟ್ಕೊಳ್ತೈತಿ, ಅದ್ರ ಜೊತೆ ಯುಗೋಸ್ಲಾವಿಯಾ ಅನ್ನುವಂಥ ಹೊಸ ಹೊಸ ರಾಷ್ಟ್ರಗಳು ಹುಟ್ಕೊಳ್ತಾವ. ಇದ್ರ ಜೊತೆ ಏನಪ್ಪಾ ಅಂತಂದ್ರೆ ಬಹಳ ಮುಖ್ಯವಾಗಿ ಟರ್ಕಿ ಸಾಮ್ರಾಜ್ಯ ನಾಶ ಆತು. ಟರ್ಕಿ ಸಾಮ್ರಾಜ್ಯ ನಾಶ ಆತು. ನಾಶ ಆಗಿದ್ದರ ಫಲವಾಗಿ ಟರ್ಕಿ ಒಳಗೇನಪ್ಪಾ ಅಂತಂದ್ರೆ ರಾಷ್ಟ್ರೀಯ ಜಾಗೃತಿ ಪ್ರಾರಂಭ ಆಗ್ತದೆ. ಅಂದ್ರೆ ರಾಷ್ಟ್ರದ ಕಲ್ಪನೆ ಬಂದ್ಬಿಡ್ತದೆ, ರಾಜ್ಯ ಕಲ್ಪನೆ ಹೋಗಿ. ಅದ್ರ ಜೊತೆ ಐರ್ಲೆಂಡ್ನಲ್ಲಿಯೂ ರಾಷ್ಟ್ರೀಯ ಕಲ್ಪನೆ ಏನಪ್ಪಾ ಅಂತಂದ್ರೆ ಹುಟ್ಟುಕೊಳ್ತೈತಿ. ಅಂದ್ರೆ ಯುದ್ಧದ ಪರಿಣಾಮವಾಗಿ ಹೊಸ ರಾಷ್ಟ್ರಗಳು ಹುಟ್ಟುಕೊಂಡು ಹಳೆ ರಾಷ್ಟ್ರಗಳು ನಾಶ ಆದ್ಮೇಲೆ ಅಲ್ಲಿ ರಾಷ್ಟ್ರೀಯ ಭಾವನೆ ಬೆಳೆಯಕ್ಕೆ ಪ್ರಾರಂಭ ಆಗ್ತದೆ. ಇದ್ರ ಜೊತೆ ಬಹಳ ಮುಖ್ಯವಾಗಿ ಮೊದಲನೇ ಮಹಾಯುದ್ಧದ ಪರಿಣಾಮ ಏನಂತಂದ್ರೆ ರಾಜ್ಯಪ್ರಭುತ್ವ ಪತನ ಆಗ್ತೈತಿ, ಪ್ರಜಾಪ್ರಭುತ್ವ ಹುಟ್ಟುಕೊಳ್ತೈತಿ. ರಾಜ್ಯಪ್ರಭುತ್ವ ಪತನ ಆಗ್ತದ, ಪ್ರಜಾಪ್ರಭುತ್ವ ಹುಟ್ಟುಕೊಳ್ತೈತಿ. ರಾಜ್ಯಪ್ರಭುತ್ವದ ನಾಶ, ಪ್ರಜಾಪ್ರಭುತ್ವದ ಉಗಮ. ಮೊದಲನೇ ಮಹಾಯುದ್ಧದಿಂದ ಏನಪ್ಪಾ ಅಂತಂದ್ರೆ ಸಾಕಷ್ಟು ರಾಜಮನೆತನಗಳೇನಪ್ಪಾ ಅಂದ್ರೆ ಪತನ ಆಗ್ತವೆ. ಜರ್ಮನಿಯಲ್ಲಿರ್ತಕ್ಕಂಥ ಹುಹೆನ್ ಜೋಲರ್ಸ್ ಅನ್ನುವಂಥ ಜರ್ಮನಿಯ ರಾಜ್ಯವಂಶ ನಾಶ ಆಗ್ತದೆ. ಆಸ್ಟ್ರಿಯಾದಲ್ಲಿರ್ತಕ್ಕಂಥ ಹ್ಯಾಪ್ಸ್ಬರ್ಗ್ ಮನೆತನನು ನಾಶ ಆಗ್ತದೆ. ಆಸ್ಟ್ರಿಯಾದಲ್ಲಿರ್ತಕ್ಕಂಥ ಹ್ಯಾಪ್ಸ್ಬರ್ಗ್ ಮನೆತನ ನಾಶ ಆಗ್ತದೆ. ರಷ್ಯಾದಲ್ಲಿರ್ತಕ್ಕಂಥ ರೋಮ್ ರಾವ್ ಮನೆತನನು ನಾಶ ಆಗ್ತದೆ. ಈ ರಾಜಮನೆತನಗಳು ನಾಶ ಆಗಿ ಆ ರಾಷ್ಟ್ರಗಳಲ್ಲಿ ಮತ್ತು ಪ್ರಜಾಪ್ರಭುತ್ವ ಏನಪ್ಪಾ ಅಂದ್ರೆ ಜಾರಿಗೆ ಬರ್ತೈತೆ. ಏನು ರಾಜಪ್ರಭುತ್ವಗಳಿದ್ದು ಆ ರಾಜಪ್ರಭುತ್ವ ನಾಶ ಆಗಿ ಜರ್ಮನಿ ಒಳಗ, ಅದ್ರ ಜೊತೆ ಏನಪ್ಪಾ ಅಂತಂದ್ರೆ ಆಸ್ಟ್ರಿಯಾದೊಳಗ, ಅದ್ರ ಜೊತೆ ರಷ್ಯಾದೊಳಗ, ಅದ್ರ ಜೊತೆ ಟರ್ಕಿದೊಳಗ, ಟರ್ಕಿ ಸಾಮ್ರಾಜ್ಯ ಅಂತ ಇರ್ತೈತಿ. ಆ ಟರ್ಕಿ ಸಾಮ್ರಾಜ್ಯದ ನಾಶ ಆಗ್ತೈತಿ. ಇವರಲ್ಲಿ ರಾಷ್ಟ್ರೀಯತೆಯ ಭಾವನೆ ಬೆಳಿತೈತಿ, ಪ್ರಜಾಪ್ರಭುತ್ವದ ಭಾವನೆಯಲ್ಲಿ ಏನಪ್ಪಾ ಅಂದ್ರೆ ಹುಟ್ಟಾಗ್ತದ. ಇದರಿಂದ ಟರ್ಕಿ ಏನಪ್ಪಾ ಅಂದ್ರೆ ಪ್ರಜಾಪ್ರಭುತ್ವದ ನೆಲೆ ಒಳಗ ಟರ್ಕಿ ಗಣರಾಜ್ಯ ಅಂತೇಳಿ ಏನಪ್ಪಾ ಅಂದ್ರೆ ಸ್ಥಾಪನೆ ಆಗ್ತದೆ. ಇನ್ನು ಬಹಳ ಮುಖ್ಯವಾಗಿರ್ತಕ್ಕಂಥ ಪರಿಣಾಮ ಏನು ಅಂತಂದ್ರೆ, ಮೊದಲನೇ ಮಹಾಯುದ್ಧದ ಪರಿಣಾಮ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ, ಮೊದಲನೇ ಮಹಾಯುದ್ಧಕ್ಕೆ ನಾವು ಕಾರಣಗಳನ್ನ ನೋಡುವಂತ ಸಂದರ್ಭದೊಳಗೆ ಒಂದು ಕಾರಣ ನೋಡಿದ್ದೀವಿ. ಏನ್ ಕಾರಣ ನೋಡಿದ್ದೀವಿ?
ಏನಂತಂದ್ರ ಅಂತಾರಾಷ್ಟ್ರೀಯ ಸಂಘ ಸಂಸ್ಥೆಗಳ ಕೊರತೆ ಮೊದಲನೇ ಮಹಾಯುದ್ಧಕ್ಕೆ ಕಾರಣ ಆಗಿತ್ತು ಅಂತ. ಹಂಗಂದ್ರೆ ಮೊದಲನೇ ಮಹಾಯುದ್ಧದ ಪರಿಣಾಮದೊಳಗೆ ಬಹಳ ಮುಖ್ಯವಾಗಿದ್ದೇನು ಅಂತಂದ್ರೆ ರಾಷ್ಟ್ರ ಸಂಘದ ಸ್ಥಾಪನೆ ಆಗ್ತತಿ. ರಾಷ್ಟ್ರ ಸಂಘದ ಸ್ಥಾಪನೆ ಆಗ್ತದೆ. ಯುರೋಪಿನಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನೊಳಗೆ ಏನಪ್ಪಾ ಅಂದ್ರೆ ಇಂಥ ಭೀಕರವಾಗಿರ್ತಕ್ಕಂಥ, ಭಯಾನಕವಾಗಿರ್ತಕ್ಕಂತಹ ಅಪಾರ ಪ್ರಮಾಣದ ಸಾವು ನೋವು, ಆರ್ಥಿಕ ಮುಗ್ಗಟ್ಟು, ರೋಗ ರುಜಿನಗಳು ಹುಟ್ಟುಕೊಂಡಿರ್ತಕ್ಕಂಥ ಇಂಥ ಯುದ್ಧ ಮತ್ತೊಂದು ಸರಿ ಜರುಗಬಾರ್ದು, ಆಗಬಾರ್ದು, ಸಂಭವಿಸಬಾರ್ದು ಅನ್ನೋ ಕಾರಣಕ್ಕಾಗಿ ವಿಶ್ವ ಶಾಂತಿಗಾಗಿ, ವಿಶ್ವದ ಒಳಿತಿಗಾಗಿ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ, ಮಧ್ಯಸ್ಥಿಕೆಯನ್ನು ವಹಿಸುವಂಥ ಸಂಸ್ಥೆ ಬೇಕು ಅಂತೇಳಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಮೊದಲನೇ ಮಹಾಯುದ್ಧ ಮುಗಿದ ನಂತರ ವಿಶ್ವಸಂಸ್ಥೆಗಾಗಿ ಅಂತಾರಾಷ್ಟ್ರೀಯ ಸಮಸ್ಯೆಗಳನ್ನು ಬಗೆಹರಿಸುವ ಸಲುವಾಗಿ, ಗಡಿ ಸಮಸ್ಯೆಗಳನ್ನು ಬಗೆಹರಿಸುವ ಸಲುವಾಗಿ, ಅವರಲ್ಲಿರ್ತಕ್ಕಂಥ ವಿವಾದಗಳನ್ನು ಬಗೆಹರಿಸುವ ಸಲುವಾಗಿ 1919ಕ್ಕೆ ರಾಷ್ಟ್ರಸಂಘ ಅಂತೇಳಿ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ಪ್ರಾರಂಭ ಆಗ್ತದೆ. ಈ ರಾಷ್ಟ್ರಸಂಘ ಹುಟ್ಟಿನ ಕಲ್ಪನೆಯನ್ನ ಕೊಟ್ಟವ್ರು ಯಾರು ಅಂತ, ರಾಷ್ಟ್ರಸಂಘ ಹುಟ್ಟಬೇಕು ಅಂತ ಹೇಳಿದವ್ರು ಯಾರು, ರಾಷ್ಟ್ರಸಂಘ ಬೇಕು ಅಂತೇಳಿ ಅದನ್ನ ಬೇಡಿಕೆಯನ್ನು ಇಟ್ಟವ್ರು ಯಾರು ಅಂತಂದ್ರೆ ವುಡ್ರೋ ವಿಲ್ಸನ್, ಅಮೆರಿಕದ ಅಧ್ಯಕ್ಷ ವುಡ್ರೋ ವಿಲ್ಸನ್, ಜನಾಂಗಗಳ ನಾಯಕ ಅಂತ ಹೇಳಿದ್ರೆ ಅವ ತನ್ನ 14 ಅಂಶದೊಳಗೆ ಲಾಸ್ಟಿಗೆ ಹೇಳಿರ್ತಾನೆ. 14ನೇ ಅಂಶ ಅಂತಾರಾಷ್ಟ್ರೀಯ ಸಂಸ್ಥೆ ಕೊರತೆ ಯುದ್ಧಕ್ಕೆ ಕಾರಣ ಆಗಿತ್ತು, ಅದಕ್ಕೊಂದು ರಾಷ್ಟ್ರಸಂಘ ಅಂತ ಒಂದು ಹುಟ್ಟಬೇಕು, ರಾಷ್ಟ್ರಸಂಘ ಸ್ಥಾಪನೆ ಆಗಬೇಕು ಅಂತೇಳಿ ವುಡ್ರೋ ವಿಲ್ಸನ್ ತನ್ನ 14 ಅಂಶದೊಳಗೆ ಹೇಳ್ತಾನೆ. ವುಡ್ರೋ ವಿಲ್ಸನ್ ಅನ್ನ ಕೊಡುಗೆ ರಾಷ್ಟ್ರಸಂಘದ ಸ್ಥಾಪನೆ ಆಯಿತು ಅಂತ ನಾವು ಕರಿತೀವಿ. ಇಷ್ಟು ಮೊದಲನೇ ಮಹಾಯುದ್ಧದ ಕಾರಣ, ಘಟನೆ ಮತ್ತು ಪರಿಣಾಮ. ಇನ್ನು ಮೊದಲನೇ ಮಹಾಯುದ್ಧದೊಳಗೆ ಏನಪ್ಪಾ ಅಂತ ಆಗಿರ್ತಕ್ಕಂಥ ಪ್ಯಾರಿಸ್ ಶಾಂತಿ ಸಮ್ಮೇಳನದಲ್ಲ, ಅದು ಬಹಳ ಮುಖ್ಯವಾಗಿ ಪ್ಯಾರಿಸ್ ಶಾಂತಿ ಸಮ್ಮೇಳನ ಮತ್ತು ಪ್ಯಾರಿಸ್ ಶಾಂತಿ ಸಮ್ಮೇಳನದಲ್ಲಿ ಆಗಿರ್ತಕ್ಕಂಥ ವರ್ಸೆಲ್ಸ್ ಒಪ್ಪಂದ. ಅಂದ್ರೆ ಎರಡು ಪ್ರಶ್ನೆಗಳನ್ನ ಕೇಳ್ಬೋದು. ಪ್ಯಾರಿಸ್ ಶಾಂತಿ ಸಮ್ಮೇಳನ ಕೇಳ್ಬೋದು, ವರ್ಸೆಲ್ಸ್ ಒಪ್ಪಂದ ಅಂತಲೂ ಕೇಳ್ಬೋದು, ಲಾಂಗ್ ಆರ್ ಶಾರ್ಟ್ ಕೇಳ್ಬೋದು. ಇಲ್ಲ ಅಂತಂದ್ರೆ ಮೊದಲನೇ ಮಹಾಯುದ್ಧದ ಕಾರಣ, ಘಟನೆ, ಪರಿಣಾಮ ಕೇಳ್ಬೋದು, ಹೀಗೂ ಕೇಳ್ಬೋದು. ಅದಕ್ಕೇನಪ್ಪಾ ಅಂದ್ರೆ ಮುಂದಿನ ಅವಧಿ ಒಳಗೆ ಪ್ಯಾರಿಸ್ ಶಾಂತಿ ಸಮ್ಮೇಳನ ಮತ್ತು ಪ್ಯಾರಿಸ್ ಶಾಂತಿ ಸಮ್ಮೇಳನದೊಳಗಿರ್ತಕ್ಕಂಥ ವರ್ಸೆಲ್ಸ್ ಒಪ್ಪಂದವನ್ನು ಮುಂದಿನ ಅವಧಿ ಒಳಗೆ ನೋಡೋಣ.